ಇದೇ ತಿಂಗಳು ಇಪ್ಪತ್ತನೇ ತಾರೀಕು ನಮ್ಮ ಹುಬ್ಬಳ್ಳಿ ಧಾರವಾಡ ಕಮಿಷನರೇಟ್ ವ್ಯಾಪ್ತಿಯ ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತು.
ಕನ್ನಡ ಲೋಗೋ.
ಅದರಲ್ಲಿ ಗಾಯತ್ರಿ ಅನ್ನೋಂಥ ಒಂದು ಹೆಣ್ಮಗಳು, ಅವರ ಪೋಷಕರು ಬಂದ್ಬಿಟ್ಟು ನನ್ನ ಮಗಳನ್ನು ಖ್ವಾಜಾ ಶಿರಹಟ್ಟಿ ಅನ್ನುವಂಥ ಒಬ್ಬ ವ್ಯಕ್ತಿ ಮದುವೆ ಮಾಡ್ಕೊತೀನಿ ಅಂತಂದು ಬಲವಂತವಾಗಿ ಒತ್ತಾಯಪೂರ್ವಕವಾಗಿ ಓಡಿಸ್ಕೊಂಡು ಹೋಗಿದ್ದಾನೆ. ಮತ್ತು ಅವರು ಮದುವೆ ಆಗಿರೋದ್ರ ಬಗ್ಗೆ ನಮಗೆ ಮಾಹಿತಿ ತಿಳಿದು ಬಂದಿದೆ. ಹಾಗಾಗಿ ನಮ್ಮ ಮಗಳ ಇಚ್ಛೆಯ ವಿರುದ್ಧ ಮತ್ತು ಬಲವಂತವಾಗಿ ಅಪಹರಣ ಮಾಡ್ಕೊಂಡೋಗಿ ಮದುವೆ ಮಾಡ್ಕೊಂಡಿದ್ದಾನೆ, ನಮ್ಮ ಮಗಳನ್ನು ನಮ್ಮ ಕಸ್ಟಡಿ ಕೊಡಿಸಿ ಅಂತಂದು ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದರು. ಸೊ ಇದೊಂದು ಗಂಭೀರ ಪ್ರಕರಣ. ಯಾಕಂದರೆ ಒಂದು ಯುವತಿಯನ್ನು ಅಪಹರಣ ಮಾಡ್ಕೊಂಡೋಗಿ ಮದುವೆ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು ಭಾಳ ಗಂಭೀರ ವಿಷಯ ಆಗುತ್ತೆ. ಅದರ ಹಿನ್ನೆಲೆಯಲ್ಲಿ ಒಂದು ಪ್ರಕರಣವನ್ನು ನಾವು ದಾಖಲು ಮಾಡಿಕೊಂಡು ಆ ಹುಡುಗಿಯನ್ನು ಹುಡುಕುವಂಥದ್ದು ಮತ್ತು ಆರೋಪಿಗಳು ಯಾರಿದ್ದಾರೆ ಅವ್ರನ್ನ ಪತ್ತೆ ಮಾಡುವಂಥ ಒಂದು ಪ್ರಕ್ರಿಯೆ ನಾವು ಚಾಲ್ತಿಯಲ್ಲಿಟ್ಟಿದ್ವಿ. ಈ ಮಧ್ಯ ಇವತ್ತು ವಿದ್ಯಾನಗರ ಪೊಲೀಸ್ ಠಾಣೆಗೆ ಈಕೆ ಗಾಯತ್ರಿ ಜಾಲಿಹಾಳ್ ಏನಿದ್ದಾರೆ, ಇವರು ಇಪ್ಪತ್ತೆರಡು ವರ್ಷ ವಯಸ್ಸಾಗಿದೆ ಅವರಿಗೆ. ಇವರು ತಮ್ಮ ಅಡ್ವೊಕೇಟ್ ಮುಖಾಂತರ ಬಂದು ನಾನು ಸ್ವಇಚ್ಛೆಯಿಂದ ಮದುವೆ ಆಗಿದ್ದೀನಿ ಮತ್ತು ಯಾವುದೇ ಒತ್ತಡ ಇಲ್ಲ, ಮತ್ತು ನಾನು ಜೂನ್ ಐದನೇ ತಾರೀಕು ಅಂದರೆ ಸುಮಾರು ನಾಲ್ಕೈದು ತಿಂಗಳ ಹಿಂದೆಯೇ ಮದುವೆ ಆಗಿದ್ದೀನಿ. ಮದುವೆ ಆದಮೇಲೆ ನಮ್ಮ ತಾಯಿ ಮನೆಗೂ ಹೋಗಿದ್ದೀನಿ ಮತ್ತು ಇವಾಗ ಸದ್ಯ ನನ್ನ ಗಂಡನ ಮನೇಲಿ ವಾಸ ಮಾಡ್ತಾಯಿದ್ದೀನಿ. ನಮ್ಮ ತಾಯಿ ತಂದೆ ಅವರೆಲ್ಲರಿಗೂ ಈ ವಿಷಯ ಗೊತ್ತಿತ್ತು, ಅವರೆಲ್ಲರದ್ದು ಅನುಮತಿ ತೊಗೊಂಡೇ ಮಾಡ್ಕೊಂಡಿದ್ದೀನಿ ನನ್ನ ಮದುವೆನ. ಈ ಮಧ್ಯ ಈ ಥರ ಸುಳ್ಳು ಆರೋಪಗಳನ್ನು ಮಾಡ್ತಾಯಿದ್ದಾರೆ. ಹಂಗಾಗಿ ಈ ಪ್ರಕರಣದ ಕುರಿತಾಗಿ ನನ್ನ ಹೇಳಿಕೆ ತಗೊಳ್ಳಿ ಮತ್ತು ಇದರಲ್ಲಿ ಯಾವುದೇ ಬಲವಂತ ಆಗಲಿ ಅಪಹರಣ ಆಗಲಿ ಆಗಿಲ್ಲ ಅನ್ನುವಂಥದ್ದು ನನ್ನ ಹೇಳಿಕೆ ತಗೊಳ್ಳಿ ಅಂತ ಬಂದಿದ್ದರು ಥ್ರೂ there advocate. ಅವ್ರ ಹೇಳಿಕೆಯನ್ನು ದಾಖಲಿಸಿದ್ದೇವೆ ಮತ್ತು ಈ ಪ್ರಕರಣದ ತನಿಖೆಯನ್ನು ಮುಂದುವರಿಸ್ತೇವೆ.
ಗಾಯತ್ರಿ ಅವರ ತಂದೆ ತಾಯಿ ಕಡೆ ಒತ್ತಾಯಪೂರ್ವಕವಾಗಿ ಆ, ಈ ರೀತಿ ಕಂಪ್ಲೇಂಟ್ ಕೊಡ್ಸಿದ್ದಾರೆ ಅನ್ನೋ ಒಂದು.
ಅಲ್ಲ, ಆಕೆ ಹೇಳುವಂಥದ್ದು, ಈ ಗಾಯತ್ರಿ ಏನಿದ್ದಾರೆ ಇವ್ರು ಹೇಳುವಂಥದ್ದು, ನಮ್ಮ ತಂದೆ ತಾಯಿ ಅವ್ರಿಗೆ ನಾವು ಜೊತೆಗಿದ್ದಿದ್ದು, ಆಮೇಲೆ ನಾವು ಪ್ರೀತಿಲಿದ್ದಿದ್ದು, ನಂತರ ನಾವು ಮದುವೆ ಮಾಡ್ಕೊಂಡಿದ್ದು, ಮದುವೆ ಆದ ನಂತರನೂ ನಾವು ಮನೆಗೆ ಬಂದು ಹೋಗಿದ್ದೀವಿ, ಮತ್ತು ನನ್ನ ಗಂಡನ ಮನೇಲಿ ನಾನು ಇರೋದು ಎಲ್ಲ ಗೊತ್ತಿದೆ ಅವರಿಗೆ. ಈ ಕಳೆದ ನಾಲ್ಕೈದು ತಿಂಗಳಿಂದ ಅವ್ರಿಗೇನು ಸಮಸ್ಯೆ ಇರಲಿಲ್ಲ. ನನ್ನ ಗಂಡ ಒಬ್ಬ ಯೂಟ್ಯೂಬರ್ ಇದ್ದಾನೆ ಮತ್ತು ಅವನು ಪಾಪ್ಯುಲರ್ ಪರ್ಸನ್ ಇದ್ದಾನೆ. ಹಂಗಾಗಿ ಕೆಲ ವ್ಯಕ್ತಿಗಳು ನಮ್ಮ ತಾಯಿ ತಂದೆ ಕಡೆಯಿಂದ ಈ ಥರ ಸುಳ್ಳು ಆರೋಪ ಮಾಡ್ತಾ ಇದ್ದಾರೆ ಅಂತಂದು ಹೇಳಿದ್ದಾರೆ. ಈಗ ತಂದೆ ತಾಯಿಗಳು ತಮ್ಮ ಮನೆಯ ಹೆಣ್ಮಗಳು ಈ ಥರ ಯಾರೋ ಬಲವಂತವಾಗಿ ಅಪಹರಣ ಮಾಡ್ಕೊಂಡು ಹೋಗಿದ್ದಾರೆ ಅಂತಂದಾಗ ಪ್ರ ಪ್ರಕರಣ ನಾವು ದಾಖಲು ಮಾಡ್ಕೋಬೇಕಾಗತ್ತೆ. ಹಂಗಾಗಿ ಪ್ರಕರಣ ದಾಖಲು ಮಾಡ್ಕೊಂಡಿದ್ದೀವಿ. ತನಿಖೆಯಲ್ಲಿ ಯಾರು ವಿಕ್ಟಿಮ್ ಅನ್ನಿಸ್ಕೊಂಡವರಿದ್ದಾರೆ, ಅಂದರೆ ಗಾಯತ್ರಿ ಅವ್ರನ್ನ ಅಪಹರಣ ಮಾಡ್ಕೊಂಡು ಹೋಗಿದ್ದಾರೆ ಅನ್ನೋಂಥದ್ದಾದರೆ ಅವ್ರು ಏನು ಹೇಳಿಕೆ ಕೊಡ್ತಾರೆ ಅನ್ನೋಂಥದ್ದು ಭಾಳ ಮುಖ್ಯ ಆಗುತ್ತೆ. ಹಂಗಾಗಿ ಥ್ರೂ their advocate ಬಂದು ಈಗ ಹೇಳಿಕೆ ಕೊಟ್ಟಿದ್ದಾರೆ. ಅದೇ ಸಂದರ್ಭದಲ್ಲಿ ಈ ಥರ ಪ್ರಕರಣಗಳಲ್ಲಿ ನಾವು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳೇನಿದ್ದಾರೆ ಅವ್ರನ್ನ ಕೂಡ ಇನ್ವಾಲ್ವ್ ಮಾಡ್ಕೋತೀವಿ. ಸೊ ವಿಜಯಲಕ್ಷ್ಮಿ ಪಾಟೀಲ್ ಅಂತ district officer, women and child welfare officer, development officer, ಅವರು ಕೂಡ ಬಂದು ಅವರು ಕೂಡ ಅವರ ಆ ಹುಡುಗಿ ಹತ್ರ ಡಿಸ್ಕಷನ್ ಮಾಡಿದ್ದಾರೆ ಮತ್ತು ಅವರ ಉಪಸ್ಥಿತಿಯಲ್ಲೇ ಹೇಳಿಕೆಯನ್ನು ಪಡ್ಕೊಂಡಿದ್ದೀವಿ.
ತಂದೆ ತಾಯಿ ಬರ್ತಾರೆ ಸರ್ ಅವ್ರ ಸಹ?
ತಂದೆ ತಾಯಿ ಬರ್ತೀವಿ ಅಂತ ಹೇಳಿದ್ರಂತೆ, ಹಂಗಾಗಿ ಬರ್ಬೋದು ಅಂತ ನಮ್ಮ ಅಧಿಕಾರಿಗಳು ಇಷ್ಟೋ ತನಕ ವೆಯ್ಟ್ ಮಾಡ್ತಾಯಿದ್ರು. ಆದರೆ ಅವರು ತಂದೆ ತಾಯಿಗೇನು ಸದ್ಯಕ್ಕೆ not reachable ಇದ್ದಾರೆ ಅಂತಂದು ಮಾಹಿತಿ ಬಂದಿದೆ.
ಸರ್, ಈಗ ಅವರು ಮುಕಳೆಪ್ಪ ಮೇಲೆ ಕ- ಪ್ರಕರಣ ದಾಖಲಾಗಿದೆ. ಆತನೇನಾದ್ರು ವಿಚಾರಣೆ ಮಾಡಿ ಕರೆಯೋದು ಅಥವಾ
ಸರ್, ಅಲ್ಲೇ ಕೇಳಿ ಸರ್, ಅಲ್ಲೇ
ಕ್ವಾಜನ್ ಕ್ವಾಜನ್ ಕರೆಸಿ ವಿಚಾರಣೆ.
ಕರ್ಸ ಠಾಣೆ ಕರ್ಸೋದೇನಾದ್ರು ಇದೆಯಾ?
ಈಗ ನೋಡಿ, ಈ ಹುಡುಗಿ ಹೇಳಬೇಕು, ನನಗೆ ಬಲವಂತವಾಗಿ ಕರ್ಕೊಂಡು ಹೋಗಿದ್ದಾರೆ, ಅಪಹರಣ ಮಾಡ್ಕೊಂಡಿದ್ದಾರೆ, ನನ್ನ ಇಚ್ಛೆ ವಿರುದ್ಧ ಮದುವೆ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು ವಿಕ್ಟಿಮ್ ಹೇಳಬೇಕಾಗತ್ತೆ.
ಈ ಕಡೆ ಬಂದು ಕೇಳ್ರಿ ಸರ್, ಅರ್ಥ ಮಾಡ್ತಾರೆ. ಏನೂ ಇಲ್ಲ.
ವಿಕ್ಟಿಮ್ ಹೇಳಿದರೆ ಅದು ತನಿಖೆ ಆ ಪ್ರಕಾರ ಆರೋಪಿಗಳನ್ನು ಕರೆಸುವಂಥದ್ದು ಅದೆಲ್ಲ ಪ್ರಶ್ನೆ ಉದ್ಭವ ಆಗ್ತಾ ಇತ್ತು. ಹಾಗಾಗಿ ಈ ಲೇಡಿ ಏನು ಹೇಳಿ ಇದ್ದಾರೆ ಅವರು ನೀಡಿರುವಂಥ ಹೇಳಿಕೆ ಹಿನ್ನೆಲೆಯಲ್ಲಿ ಈಗ ತನಿಖೆ ಮುಂದುವರಿಯುತ್ತೆ. ಮತ್ತು ತನಿಖೆ ಸಂಪೂರ್ಣ ಮಾಡುವಂಥ ಸಂದರ್ಭದಲ್ಲಿ ಯಾರನ್ನಾದ್ರೂ ಕರೆಸುವಂಥದ್ದು, ಹೇಳಿಕೆ ಪಡ್ಕೊಳ್ಳುವಂಥದ್ದು, ವಶಕ್ಕೆ ತೊಗೊಳ್ಳುವಂಥದ್ದು ಯಾವುದೇ ಅಗತ್ಯಗಳು ಕಂಡು ಬಂದಲ್ಲಿ ಖಂಡಿತ ಮಾಡಲಾಗತ್ತೆ. ಬಟ್ ಸದ್ಯಕ್ಕೆ ಈ ಹುಡುಗಿ ತುಂಬ ಕ್ಲಿಯರಾಗಿ ಹೇಳ್ತಾಳೆ, ಹಂಗಾಗಿ ಆ ಪ್ರಕಾರ ನಾವು ತನಿಖೆಯನ್ನು ಮುಂದುವರಿಸ್ತೀವಿ.
ಈ ಸಂಘಟನೆಗಳ ಆರೋಪ ಲವ್ ಜಿಹಾದ್ ಆಗಿದೆ ಇದರಲ್ಲಿ.
ಸರ್, ಪರ್ಟಿಕ್ಯುಲರ್ ಹುಡುಗಿ ಯಾರ ಸಂಘಟನೆ ಹೆಸರು ಹೇಳಿದ್ರ ಅಂತ? ಯಾರ ಸಂಘಟನೆ ಪರ್ಟಿಕ್ಯುಲರ್ ಹೆಸರು ಅಥವಾ ಸಂಘಟನೆ ಹೆಸರು ಹೇಳಿದ್ರ ಅಂತ ಹುಡುಗಿ?
ಇಲ್ಲ, ಹುಡುಗಿ ಯಾರ್ದು ಹುಡುಗಿಗೆ ಯಾವುದೂ ಅದು ಪರಿಚಯ ಇಲ್ಲ. ನಾನು ಕೇಳಿದೆ ಯಾರಾದರೂ ನಿಮಗೇನಾದರೂ ಫೋನ್ ಮಾಡಿದ್ರಾ ಅಂತ.
ಸರ್, ಈ ಕಡೆ ನೋಡಿ ಸರ್,
ಸೊ ಆ ಹುಡುಗಿ ಯಾವುದೇ ಒಂದು ಸಂಘಟನೆ ಅಥವಾ ಯಾವುದೇ ಒಂದು ವ್ಯಕ್ತಿಗಳ ವಿರುದ್ಧ ಹೇಳಲ್ಲ. ನಮ್ಮ ತಾಯಿ ಅವ್ರಿಗೆ ಇದ್ರ ಬಗ್ಗೆ ಎಲ್ಲ ಮಾಹಿತಿ ಗೊತ್ತಿದ್ದು ಯಾಕೆ ಈ ಥರ ಮಾತಾಡ್ತಿದ್ದಾರೆ ಅಂತ ಗೊತ್ತಿಲ್ಲ ಅಂತ ಹೇಳಿದಾಳೆ. ಸೊ ಅದೇ ಈಗ ಪ್ರಕರಣ ಆಗಿದ್ದರಿಂದ ನಾವು ಇಷ್ಟೆಲ್ಲ ಪ್ರಯತ್ನ ಮಾಡಬೇಕಾಗಿ ಬಂತು. ಸೊ
ಈ ಲವ್ ಜಿಹಾದ್ ಅನ್ನೋದು ಸಹ ಹೆಸರು ಕೇಳ್ಬರ್ತದೆ, ಲವ್ ಜಿಹಾದ್ ಆಗಿದೆ ಇದರಲ್ಲಿ.
ಅಲ್ಲ ನೋಡಿ, ಈಗ ನಮ್ಮ ಪ್ರಕರಣದಲ್ಲಿ ಮೂರು ಆಸ್ಪೆಕ್ಟ್ಸ್ ಇದೆ. ಒಂದು ಗಾಯತ್ರಿ ಅನ್ನುವಂಥವ್ರು ವಿಕ್ಟಿಮ್ ಅಂತ ಹೇಳಿಬಿಟ್ಟು ಅವ್ರ ತಂದೆ ತಾಯಿಗಳು ಕಂಪ್ಲೇಂಟ್ ಕೊಟ್ಟಿದ್ದರು. ಮತ್ತು ಈ ಮುಕಳೆಪ್ಪ ಅಂತ ಏನಿದ್ದಾನೆ ಅವನ ಮೇಲೆ ಮತ್ತು ಅವ್ರ ಕುಟುಂಬ ಸದಸ್ಯರ ಮೇಲೆ ಆರೋಪ ಮಾಡಿದರು. ಸೊ ಹಂಗಾಗಿ ಇಲ್ಲಿ ಕಂಪ್ಲೇಂಟು ಕಂಪ್ಲೇನೆಂಟ್ ಇದ್ದಾರೆ, ಅವ್ರ ಪೋಷಕರು, ವಿಕ್ಟಿಮು ಆ ಹುಡುಗಿ. ವಿಕ್ಟಿಮ್ ನನಗೆ ವಿಕ್ಟಿಮೈಸ್ ವಿಕ್ಟಿಮೈಸೇಷನ್ ಆಗಿದೆ, ನನ್ನ ಮೇಲೆ ಅಪರಾಧ ಆಗಿದೆ ಅಂತಂದಾಗ ಆ ಕಂಪ್ಲೇಂಟಿಗೆ ಒಂದು ರಿಲೆವೆನ್ಸು ತೂಕ ಬರುತ್ತೆ. ಅಟ್ the same time ಅವರು ಪೋಷಕರು ಇಲ್ಲ, ಅವಳು ಸ್ವಲ್ಪ ಇನ್ನೂ ಚಿಕ್ಕವಳಿದ್ದಾಳೆ ಮತ್ತು ಅವಳಿಗೆ ಮೆಚುರಿಟಿ ಇಲ್ಲ, ಮಾನಸಿಕವಾಗಿ ಅವಳು ಮೆಚೂರ್ ಆಗಿಲ್ಲ, ಆಮೇಲೆ ಅವಳಿಗೆ ಸ್ವಲ್ಪ ಹೆದರಿಸಿದ್ದಾರೆ, ಬೆದರಿಸಿದ್ದಾರೆ ಅನ್ನುವಂಥದ್ದೆಲ್ಲ ಏನು ಆರೋಪಗಳು ಮಾಡಿದರೆ ಅದನ್ನೆಲ್ಲ ಸಂಬಂಧಪಟ್ಟ ಅವರ ಅಡ್ವೊಕೇಟು ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಅಧಿಕಾರಿ ಏನಿದ್ದಾರೆ ಅವರ ಉಪಸ್ಥಿತಿಯಲ್ಲೇ ಎಲ್ಲ ಸ್ಟೇಟ್ಮೆಂಟನ್ನು ಪಡ್ಕೊಂಡಿದ್ದೇವೆ. ಸೊ ಹಂಗಾಗಿ ನಮ್ಮಲ್ಲಿ ಏನು ಇಪ್ಪತ್ತು ಒಂಬತ್ತಕ್ಕೆ ದಾಖಲಾಗಿತ್ತು. ಆ ಪ್ರಕರಣದ ತನಿಖೆಗಾಗಿ ನಾವು ಆಕೆಯನ್ನು, it was a suppose to be a rescue, ಅಂದರೆ ಯಾರಾದರೂ ಕಿಡ್ನಾಪ್ ಆಗಿದ್ದಾರೆ ಅಂತಂದಾಗ ಅವ್ರು ರೆಸ್ಕ್ಯೂ ಮಾಡುವಂಥದ್ದು. ಬಟ್ ಅವ್ರ ಅಡ್ವೊಕೇಟ್ ಮುಖಾಂತರ ಅವರೇ ಒಬ್ಬರೇ ಬಂದಿದ್ದಾರೆ, ಲೇಡಿ ಮತ್ತು ಅಡ್ವೊಕೇಟ್ ಇಬ್ಬರೇ ಬಂದಿದ್ದಾರೆ. ಮತ್ತು ಅವ್ರ ಮದುವೆ ಆಗಿರುವಂಥದ್ದು ಜೂನ್ ಐದಕ್ಕಾಗಿದ್ದಾರೆ ಅಂತ ಹೇಳ್ತಾರೆ. ಸೊ ಅದರ ದಾಖಲಾತಿಗಳೆಲ್ಲ ನಾವು ಕೇಳಿದ್ದೇವೆ. ಸೊ ಹಂಗಾಗಿ ಇನ್ನೇನಾದರೂ ಡಿಸ್ಕ್ಲೋಷರ್ ಇನ್ವೆಸ್ಟಿಗೇಟ್ ಮಾಡಬೇಕು ಅನ್ನುವಂಥ ಅಂಶಗಳು ಕಂಡು ಬಂದರೆ ಆ ನಿಟ್ಟಿನಲ್ಲಿ ನಮ್ಮ ತನಿಖೆ ಮಾಡಲಾಗುತ್ತೆ.
ಸರ್, ಈಗ ಆ ಹುಡುಗಿನ ಸಾಂತ್ವನ ಕೇಂದ್ರ ಕಳಿಸ್ತೀರಾ ಅಥವಾ ಅವರು ವಾಪಸ್ ಗಂಡನ ಮನೆಗೆ ಕಳಿಸ್ತೀರಾ?
ಈಗ ಅಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಅಧಿಕಾರಿ ಇದ್ದಾರೆ, ಡಿಸ್ಟಿಕ್ ಆಫೀಸರು, ಅವ್ರ ಅಡ್ವೊಕೇಟ್ ಇದ್ದಾರೆ, ಹುಡುಗಿ ಇದ್ದಾರೆ. ಅವ್ರು ಏನು ಡಿಸಿಷನ್ ತೊಗೊತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ಆಕೆ ನಾನು ಸಾಂತ್ವನ ಕೇಂದ್ರಕ್ಕೆ ಹೋಗ್ತೀನಿ ಅಂತಂದರೆ ಅಲ್ಲಿಗೆ ಕಳಿಸ್ಕೊಡೋ ಪ್ರಯತ್ನ ಏನಿದೆ ಅದು ಫೆಸಿಲಿಟೇಟ್ ಮಾಡ್ಬೋದು. ಇಲ್ಲ ನಾನು ನನ್ನ ಗಂಡನ ಮನೆಗೆ ಹೋಗ್ತೀನಿ ಅಂತಂದರೆ ಅವಳು ಹೇಳ್ತಾ ಇರೋದು, ಇಲ್ಲ ನಾನು ಗಂಡನ ಮನೆಗೆ ಹೋಗ್ತೀನಿ ಅಂತಂದು. ಈಗ ಆಕೆ ಮತ್ತು ಮಹಿಳಾ ಅಭಿವೃದ್ಧಿ ಅಧಿಕಾರಿ ಏನಿದ್ದಾರೆ ಅವರು discuss ಮಾಡ್ಕೊಂಡು ಅವ್ರು ಏನು ಡಿಸಿಷನ್ ತೊಗೊಂತಾರೆ ಆ ಪ್ರಕಾರ ಅವರ ಒಂದು ಸೇಫ್ಟಿಗೆ ಯಾವುದು ತೊಂದರೆ ಆಗುತ್ತೆ ನಾವು ಫೆಸಿಲಿಟಿ.
ಕೌನ್ಸಿಲಿಂಗ್ ಪ್ರೊಸೆಸ್ ಎಲ್ಲ ಮುಗ್ದಂಗೆ ಆಯ್ತು.
ಅಲ್ಲ, ಕೌನ್ಸಿಲಿಂಗ್ ನಾವು ಇದರಲ್ಲಿ ಕೌನ್ಸಿಲಿಂಗ್ ಮಾಡಿರೋದಲ್ಲ. ಮಹಿಳೆ ಮತ್ತು ಮಕ್ಕಳ ಅಭಿವೃದ್ಧಿ ಅಧಿಕಾರಿ ಏನಿದ್ದಾರೆ, ಡಿಸ್ಟಿಕ್ ಆಫೀಸರ್ ಇದ್ದಾರೆ, ಅವರು ಸೀನಿಯರ್ ಅಸಿಸ್ಟೆಂಟ್ ಡೈರೆಕ್ಟರ್ ಇದ್ದಾರೆ. ಸೊ ಅವರು ಅವ್ರ ಜೊತೆ ಚರ್ಚೆ ಮಾಡಿದ್ದಾರೆ. ನಾವು ಹೇಳಿಕೆ with respect to case, old ಹುಬ್ಳಿಲಿ ಏನು ಕೇಸ್ ಆಗಿದೆ ಆ ಕೇಸ್ ಪ್ರತಿಯಾಗಿ ಈ ಥರ ಆರೋಪಗಳು ಕಂಡು ಬಂದಿದೆ, ಇದ್ರ ಬಗ್ಗೆ ನಿಮ್ಮದು ಆ್ಯಸ್ ಎ ವಿಕ್ಟಿಮ್ ಏನು ಹೇಳ್ತೀರಿ ಅನ್ನೋದಷ್ಟೇ ದಾಖಲಿಸಿದೆ.
Okay, thank you sir.
ಈಗ ನೀವು ಮಾತಾಡಿದ್ರಿ ಹೇಗೆ ಹೇಗಿದೆ ಸರ್?
ನಂಗೇನು ಹಂಗೆ ಅನ್ನಿಸ್ಲಿಲ್ಲ ಸರ್.
ಹಾಂ
ಅವ್ರು ನನಗೆ ಇವತ್ತು ಸಾಯಂಕಾಲ ನಂಗೆ ಫೋನ್ ಬಂತು, ಈ ಮಹಿಳಾ ಆಫೀಸರ್ ಬೇಕು, ಒಂದು ಸ್ಟೇಟ್ಮೆಂಟ್ ತೊಗೊಳ್ದದ ಅಂತೇಳಿ. ಇಲ್ಲಿ ಬಂದಮೇಲೆ ನಾನು ಕೇಳಿದೆ ಇಶ್ಯೂ ಎಲ್ಲ ಇದು ಏನೇನು ಅಂತೇಳಿ. ನಂಗೆ ಅವ್ರ ಮಾನಸಿಕ ಅಸ್ವಸ್ಥ ಅಂತ ಈ ಸದ್ಯ ಏನು ಅನಿಸಿಲ್ಲ ಸರ್, ನಂಗೆ ಆ ರೀತಿ ಏನು ಅನಿಸ್ಲಿಲ್ಲ
ಹಾಂ ಈಗ ಏನು ಹೇಳಿದ್ರು ಮೇಡಮ್ ಅವರು?
ಅವರು
ಅಲ್ಲಿ ಗಂಡನ ಮನೆಗೆ ಹೋಗ್ತದಾರ ಅಥವಾ ಸಾಂತ್ವನ ಕೇಂದ್ರಕ್ಕೆ ಬರುವಂಥದ್ದು?
ನನಗೆ. ಈಗ ಅವರು ಇನ್ನೂ ಹೇಳ್ತಾ ಸ್ವಲ್ಪ ಕನ್ಫ್ಯೂಷನ್ನಾಗ ಅದಾರ ಸರ್, ಇನ್ನೂ ಸ್ವಲ್ಪ ಯೋಚನೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ.
ಹ್ಞೂ ಹ್ಞೂ
ಅಂದ್ರೆ ಈಗ ಇ- ಇನ್ನ ವಿಚಾರ ಮಾಡಿ ಹೇಳ್ತೇನೆ ಅಂತಂದ್ರೆ ಅಂದ್ರೆ ಗಂಡನ ಮನೆಗಂತ ಈಗ ಜಸ್ಟ್ ಹೇಳಿದ್ರು ಅವ್ರ.
ಹೌದು ಹೌದು, ಅದೇ ಹೇಳಿದರು ಆಗಲೇ. ಅದು ಸ್ವಾಂತ್ವ ಸ್ವಾ ಅಂದ್ರೆ ನಿಮ್ಮ ನಮ್ಮ ಇಲಾಖೆಯಿಂದ ಏನೇನಿದೆ ಫೆಸಿಲಿಟಿ ಅಂತ ನಾ ಹೇಳಿದೆ, ಎಲ್ಲಿ ಹೋಗ್ಬೋದು, ಯಾವ ಥರ ಇದಾವ ಅಂತ ಹೇಳಿ ನಾನು ಯೋಚನೆ ಮಾಡ್ತೀನಿ ಅಂತ ಹೇಳಿದ್ರು ಅವರು. ಮತ್ತು ಈಗ ಹಂಗೆ ಹೇಳಿದಾರೆ ಸರ್.
ಮೇಡಮ್, ಕೌನ್ಸಿಲಿಂಗ್ ಪ್ರೊಸೀಜರ್ ಆಗಿದೆ.
ಅಂದ್ರೆ ಕೌನ್ಸ್ಲಿಂಗ್ ಅಂದರೆ ಫುಲ್ ಅಷ್ಟು ಆಗಿಲ್ಲ ಸರ್, ಅಂದ್ರೆ ಅಬೌವ್ ಏಯ್ಟೀನೇ ಇದಾರೆ ಅವರು.
ಓಕೆ ಓಕೆ
ಹಾ
ಅವು ಅವು ಸ್ವ ಇಚ್ಛೆಯಿಂದ ಅವ್ರು ಆಗ್ಬೋದು.
ಹಾ
ಹಂಗೆ ಅಗದಿ ಇದು ಇದ್ದರೆ ಮಾನಸಿಕ ಅಸ್ವಸ್ಥ ಹಂಗಿದ್ರೆ ನಾವು ನಮ್ಮ ಇದರಲ್ಲಿ ಕರ್ಕೊಂಡು ಹೋಗಿ ಮಾಡ್ಬೋದು ಸರ್.
ಮೇಡಮ್, ಅವ್ರ ತಾಯಿ ಅವ್ರ ತಾಯಿಯವ್ರನ್ನ ಕರೆದೇನು ಮಾತಾಡೋದು ಚಾನ್ಸ್?
ಸಡನ್ನಾಗಿ ಕೌನ್ಸ್ಲಿಂಗ್ ಹಂಗೆ ಎಲ್ಲ ಮಾಡ್ಲಿಕ್ಕೆ ಇಲ್ಲ ಸರ್, ನಾವು ಮಾತಾಡಲ್ಲ.
ಹಾಂ,
ಇಲ್ಲಿ ಹೇಳಿಕೆ ಕೊಡೋ ಸಂಬಂಧ ವುಮೆನ್ ಆಫೀಸರ್ ಬೇಕು ಅನ್ನೋದಕ್ಕೆ ನಾನು ಬಂದಿದ್ದು ಅಷ್ಟೇ.
ಇವರೇ ಫೈನಲ್ ರೀ,
ಇವರೇ ಫೈನಲ್.
ಯಾರು?
ಇವ್ರ ಇವ್ರೇ ಇವರೇ ಫೈನಲ್.
ಈ ಈಗ
ಇವ್ರ ಸ್ಟೇಟ್ಮೆಂಟ್ ಫೈನಲ್ ಅಂತ
ಗಾಯತ್ರಿ ಅವ್ರು
ಈ ಇವತ್ತು ಏನಿಲ್ಲಿ ಫೈನಲ್ ಹೇಳಿ
ಈ ಈ ಹುಡುಗಿ
ಗಾಯತ್ರಿ ಅವ್ರದೇ
ಕೇಳ್ತಾರೋ ಅದು ಫೈನಲ್ ಅಂತ.
ಸ್ಟೇಟ್ಮೆಂಟ್ ಫೈನಲ್ ಅಂತ ಮೇಡಮ್, ಈ ಹುಡುಗಿ ಸ್ಟೇಟ್ಮೆಂಟ್ ಫೈನಲ್ ಅಂತ ಈಗ.
ಹೌದು, ಹುಡುಗಿ ಸ್ಟೇ ಹುಡುಗಿ ಸ್ಟೇಟ್ಮೆಂಟೇ ಫೈನಲ್ ಸರ್.
ಅದ ಮೇಜರ್ ಇದಾರ.
ಮೇಜರ್ ಇದ್ದಾರೆ ಅನ್ನೋದಕ್ಕೆ. ಬಿಲೋ ಏಯ್ಟೀನ್ ಇದ್ದರೆ ನಾವು ಕಮಿಟಿಗೆ ಪ್ರೊಡ್ಯೂಸ್ ಮಾಡಿ ಇದು ಮಾಡ್ತಿದ್ವಿ.
ಹಾ,
Yes ma'am, thank you.
thank you.
Okay, thank you madam.
ಹ್ಞೂ, ಲೋಗೋ ಡೌನ್ ಮಾಡು. ಹಾಂ, ಇಷ್ಟು ಮಾಡು.
ಈಗೆಲ್ಲ ಏನು ಸುದ್ದಿ ಕೇಳಿ ಬರಾತದಲ್ಲ ಅದೆಲ್ಲ ಸುಳ್ಳು ಸುದ್ದಿ.
ಇಲ್ಲ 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 ಇಲ್ಲ
ನಾ ಸ್ವ ಇಚ್ಛೆಯಿಂದ ಮದ್ವೆ ಆಗೇನಿ, ನಾವಿಬ್ರು ಪ್ರೀತಿಸಿ ಮದ್ವೆ ಆಗೇವಿ ಎರಡೂವರೆ ವರ್ಷ. ಆಮೇಲೆ ಇದೇನೇನೋ ಸುಳ್ಳು ಸುದ್ದಿ ಹೇಳಾತಾರ, ಕಿಡ್ನಾಪ್ ಮಾಡ್ಕೊಂಡು ಹೋಗ್ಯಾರ, ಆಮೇಲೆ ತಂದೆ ತಾಯಿಗೆ ಜೀವ ಬೆದರಿಕೆ ಹಾಕ್ಯಾರ ಅಂತೆಲ್ಲ ಸುಳ್ಳು ಸುದ್ದಿ ಹೇಳಾರ. ಅದಕ್ಕೆಲ್ಲ ನಾ ಸ್ಟೇಟ್ಮೆಂಟ್ ಕೊಟ್ಟೀನಿ ಸ್ಟೇಷನಿಗೆ ಬಂದು. ಅಂದರೂ ಪೊಲೀಸರು ವಾಪಸ್ ವಾಪಸ್ ಕರೆದ ಕಿರಿಕಿರಿ ಮಾಡ್ತಾರೆ, ಯಾಕೆ ನನಗೂ ತಿಳಿಯೋದು. ನಾ ಒಂದು ಒಮ್ಮೆ ಕ್ಲಿಯರಾಗಿ ಸ್ಟೇಟ್ಮೆಂಟ್ ಕೊಟ್ಬಿಟ್ಟೇನಿ ನಾನು, ಪ್ರೀತಿಸಿ ಮದ್ವೆ ಆಗೇವ್ರಿ ಅಂತಂದು. ಆಮೇಲೆ ನಾ ಸ್ವ ಇಚ್ಛೆಯಿಂದ ಆಗಿ ನಂಗೆ ಯಾರು ಫೋರ್ಸ್ಬಲ್, ಯಾರು ಮೈಂಡ್ ವಾಶ್ ಏನು ಮಾಡಿಲ್ಲ. ನಮ್ಮ ಕಲಾವಿದ್ರ ನಡಕ ಜಾತಿ ತೊಗೊಂಬರತ್ತಾರ ಬರೇ, ಯಾಕಂತ ತಿಳಿವಲ್ದು ಇಷ್ಟೆಲ್ಲ ಸುದ್ದಿ ಹಬ್ಸಾತಾರ.
ಸರ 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 ಕಲ್ಮೆ ಸರ,
ಮೇಡಮ್, ಮದಿ ಮದುವೆ ಯಾವಾಗ ಆದ್ರಿ?
ಜೂನ್ ಫೈವ್ ಆಗೇವ್ರಿ.
ಮತ್ತು ಈಗ ಯಾಕೆ ಇಶ್ಯೂ ಮುನ್ ಮುನ್ನೆಲೆ ಬಂತಿದೆ ಏನ್ರಿ?
ನಿಮ್ಗೆ ಏನು ಸಾಯ್ ಮತ್ತೆ ಕಾಣವಲ್ ಸರ.
ಅದ ಗೊತ್ತಿಲ್ರಿ ಸರ್. ಮೂರು ತಿಂಗಳ ತನಕ ನಮ್ಮ ಅವ್ವ ನಮ್ಮಪ್ಪ ಮನೆಗೆ ಹೋಗುದು ಬರೋದು ಅದೇನ್ರಿ, ನಾನು ಎಲ್ಲ ಹೊಂದ್ಕೊಂಡಿದ್ವಿ, ನಾವು ಫೋನ್ಯಾಗೂ ಮಾತಾಡ್ಕೊಂತ ಇದ್ವಿ.
ಸರ್
ಈಗ ರೀಸೆಂಟಾಗ ಟೂ ಡೇಸ್ ಆತ ನಮ್ಮ ಅವ್ವ ನಮ್ಮಪ್ಪ ಯಾಕೆ ಈ ಪರಿ ಹಿಂಗೆ ಮಾಡತ್ತಾರ ನನಗೂ ಗೊತ್ತಿಲ್ರಿ. ಯಾರು ಮೈಂಡ್ ವಾಶ್
ಏನು ಯಾರೋ
ನೀವು
ಮಾಡ್ಯಾರಂತೂ ಗೊತ್ತಿಲ್ಲ.
ಹೆದರ್ಸಾತಾರ ಅಂತೇಳಿ.
ಅಲ್ಲಿಂದ ಒಂದು ಫೋನ್ ಕಾಲ್ ಮಾಡ್ತೀರಿ ನಿಮ್ಮ ಮಾವರಿಗೆ, ಅಲ್ಲಿ ಭಯ ಭಯ ಪಡ್ಕೊಂಡ್ ಮಾಡ್ತೀರಿ, ನಮ್ಮ ಅಮ್ಮಗೆ ಹಿಂಗೆ ಹೇಳ್ರಿ, ನಮ್ಮ ಅಪ್ಪಾಜಿಗೆ ಹಿಂಗೆ ಹೇಳ್ರಿ, ನನ್ನ ಮರ್ಯಾದೆ ಕಳಿತೀರಂತ.
ಹಾಂ, ಅದು ನಂದೇ ವಾಯ್ ಅದು ಅದು ನಂದೇ ವಾಯ್ಸ್ ಅಂತಂದು ಏನು ಗ್ಯಾರಂಟಿ ಸರ್?
ಅದು ಅದು ಅನುಮಾನಕ್ಕೆ
ಈಗ ನಾ ಒಂದು ವಾಯ್ಸ್ ರೆಕಾರ್ಡ್ ಬಿಟ್ಟೆ ಅಂದ್ರೆ ಆ ಕಡೆಯಿಂದ ಯಾರೋ ಎಡಿಟ್ ಮಾಡಿ ಏನೇನು ಬಿಡತ್ತಾರ ಅಂತ ನನಗೆ ಗೊತ್ತಿಲ್ಲ ಸರ್. ಹಂಗೆ ಒಂದು ಸಾವಿರ ವೀಡಿಯೋಸ್ ಬರ್ತವೆ ಸರ್, ಅದಕ್ಕೊಂದು
ಈಗ ಮತ್ತೆ ನೀವು ಬಿಟ್ಟಿದ್ದ
ಅಲ್ರಿ ಮೇಡಮ್, ನಿಮ್
ಕ್ಲಾರಿಟಿ ಕೊಂಟು
ನಿಮ್ಮ ತಾಯಿಯವ್ರದ್ದು ಏನಂತ ಗ್ಯಾರಂಟಿ ಹಂಗಂದ್ರೆ?
ಸರ ನಿಮ್ಮದು
ಹಾ ನಿಮ್ದು ತಾ
ಅದು
ನೀವು ಬಿಟ್ಟಿದ್ದು ನಿಮ್ಮ
ನಿಮ್ದು ನಿಮ್ಮ
ಗ್ಯಾರಂಟಿ
ತಾಯಿಯವ್ರದ್ದು guarantee
I N S logo ಸ್ವಲ್ಪ ಕೆಳಗೆ
ತಾಯಿಯವ್ರದ್ದು ಒಂದು ಆಡಿಯೋ ಇತ್ತು.
ಹಂಗಂದ್ರೆ?
ಅದು ಗ್ಯಾರಂಟಿ ನನ್ನ ಸೋಷಿಯಲ್ ಮೀಡಿಯಾದ ಇದ್ದಿದ್ದಕ್ಕೆ ನಾ ಗ್ಯಾರಂಟಿ ಅಂತ ಬಿಟ್ಟೇನಿ ಸರ್ ಅದನ್ನು.
ಸರ, ಅದರದ ಸ್ವಲ್ಪ ಕೆಳಗೆ ಮಾಡಿ. ಅಲ್ಲ,
ಸೊ ಇದು ಇದೆ ಸರ್ ನನ್ನ ಲಾಸ್ಟ್ ಮಾತು ಸರ್.
ಈಗ ಅದು ನಿಮ್ದು ಆಡಿಯೋ ಅಲ್ಲ.
ನಾ ಸ್ವಇಚ್ಛೆಯಿಂದ ಆಗೇನು ಸರ್, ನನ್ನ ಡಿಸಿಷನಿಂದ ನಾನೇ ಬಂದೇನು ಸರ್. ಯಾರು ಫೋರ್ಸಲ್ ಮಾಡಿ, ಯಾರು ಮೈಂಡ್ ವಾಶ್ ಮಾಡಿಲ್ಲ, ಯಾರು ಜೀವ ಬೆದರಿಕೆ ಹಾಕಿಲ್ಲ, ಯಾರು ನನ್ನ ಕಿಡ್ನ್ಯಾಪು ಮಾಡಿಲ್ಲ, ಏನೂ ಇಲ್ಲ. ನಾ ಸ್ವಇಚ್ಛೆಯಿಂದ ಬಂದೀನಿ, ನನ್ನ ಸ್ವಂತ ಬುದ್ಧಿಯಿಂದ ಬಂದೀನಿ, ಯಾರು ಹೇಳಿಕೊಟ್ಟಿಲ್ಲ, ಏನೂ ಇಲ್ಲ.
ನಿಮಗೆ ಯಾರ ಯಾರಾದ್ರ
ತಂದೆ ತಾಯಿ ಹತ್ರ ವಿಷಯ
Thank you.
ಕಡೆಯಿಂದ ನಿಮಗೆ ಬೆದರಿಕೆ ಇದೆಯಾ ಮೇಡಮ್?
ಡಿಸ್ಕಸ್ ಮಾಡಿದ್ರಾ? ಅಲ್ಲ, ನಿಮ್ ತಂದೆ ತಾಯಿ ಹತ್ರ ಈ ವಿಚಾರ ಡಿಸ್ಕಸ್ ಮಾಡಿದ್ರ ಮದುವೆ
ನಿಮಗೆ ನಿಮಗೆ ಬೆದರಿಕೆ ಇದೆಯಾ?
ಹಾಂ ಸರ್, ಮಾಡಿ.
ವಿಷಯ?
ಯಾವ ಯಾವಾಗ ಡಿಸ್ಕಷನ್ ಮಾಡಿದ್ರಿ ಮೇಡಮ್ ತಂದೆ ತಾಯಿ ಹತ್ರ?
ಹಾಂ,
ಯಾವ ಈ ಈ- ಈ ಮುಂಚೆ ಡಿಸ್ಕಷನ್ ಮಾಡಿದ್ರಾ?
ಮದುವೆ ವಿಷಯ
ಅದು ಸರ್ ಜೂನ್ ಫೈವ್ ಮದುವೆ ಆಗೈತಲ್ಲ ಸರ್, ಜೂನ್ ಫೈವ್ ಅಂದ್ರೆ ಒನ್ ವೀಕ್ ಬಿಫೋರ್ ಮಾತಾಡಿದ್ರು ಸರ್.
ಹ್ಞೂ,
ಹಾಂ, ಅದೇ ಹಾಂ ಸರ್.
ಏನಂದಿದ್ರು? ಒಪ್ಕೊಂಡಿದ್ರ ಮದುವೆಗೆ?
ಕಡೆ ನೋಡ್ರಿ,
ಇವಾಗ ಅಂದರೆ ಸರ್ ಈಗ ಜೂನ್ ಫೈವ್ ನಾವು ರಿಜಿಸ್ಟರ್ ಮ್ಯಾರೇಜ್ ಆಗಿಂದ ಅದೆಲ್ಲ ಒಪ್ಕೊಂಡು ಫೋನಾಗ ಮಾತಾಡ್ಕೊಂತಾನೆ ಇದ್ವಿ ಸರ್.
ಈಗೇನು ಮೇಡಮ್ ವಾಪಸ್ ಈಗ ನಿಮ್ಮ ಗಂಡನ ಮನೆಗೆ ಹೋಗ್ತೀರಾ, ಸಾಂತ್ವನ ಕೇಂದ್ರಕ್ಕೆ ಹೋಗ್ತೀರಾ?
ಅಂದ್ರೆ ಈಗ ತೊಂದರೆ ಸ್ಟಾರ್ಟ್ ಆಗಿ
ಗಂಡನ ಮನೆಗೆ ಹೋಗೇನು ಸರ್ ನಾ.
ರಿಜಿಸ್ಟರ್ ಮ್ಯಾರೇಜ್ ಆಗುವಾಗ ಫೇಕ್ ಡಾಕ್ಯುಮೆಂಟ್ ಕೊಟ್ರು ಅಡ್ರೆಸ್ ಅಂತಾರೆ, ಅದ್ಯಾಕೆ?
ಏ
ಮುಂಡಗೋಡದ್ದು ಫೇಕ್ ಡಾಕ್ಯುಮೆಂಟ್ಸ್ ಕೊಟ್ಟರು
ಮುಂಡಗೋಡದಲ್ಲಿ ಫೇಕ್ ಡಾಕ್ಯುಮೆಂಟ್.
ಅದೇ ಸರ್ ಏನು ಹೇಳತ್ತೇನೆ ಸರ್ ನಾ ಈಗ ಅದಕ್ಕೆ ಅಂದ್ರೆ ಕ್ಲಿಯರಾಗಿ ಹೇಳಿದೆ ಸರ್.
ಅಲ್ಲ, ಪೊಲೀಸರು ನಿಮ್ಗೆ ಟಾರ್ಚರ್ ಮಾಡ್ತಾ ಇದ್ದಾರಾ?
ಈಗ ಟೂ ಡೇಸಿಂದ ಏನೇನು ನ್ಯೂಸ್ ಬರತ್ತವಲ್ಲ ಸರ್, ಅದೆಲ್ಲ fake.
One by one one by one.
ಏನೇನೋ ಈ ಕಿಡ್ನ್ಯಾಪ್ ಅಂತಂದ್ರೆ ಅಪಹರಣ, ಆಮೇಲೆ ಫೇಕ್ ನ್ಯೂಸ್, ಮತ್ತು ಏನೇನು ಫೇಕ್ ಡಾಕ್ಯುಮೆಂಟ್ಸ್ ಹೇಳತ್ತಾರ ಸರ್. ನಾವು ಶೂಟಿಗೆಲ್ಲ ಮುಂಡ್ಗೋಡು ಹೋಗಿದ್ದನ್ನ ಯೂಟ್ಯೂಬ್ದಾಗ ನೋಡಿದ್ರೆ ನಿಮ್ಗೆ ಗೊತ್ತಾಕೈತ್ರಿ ಸರ್. ಅದು ಕ್ಲಾರ್
ಮೇಡಮ್. ಇಲ್ಲಿ ಯಾಕೆ ಧಾರವಾಡ ಜಿಲ್ಲೆ ಒಳಗೆ ಎಲ್ಲಿ ಸಬ್ ರಿಜಿಸ್ಟರ್ ಆಫೀಸ್ ಇರಲಿಲ್ವೋ ಅಥವಾ ಮುಂಡಗೋಡದಾಗ ಬೇಕಂತ ಆದ್ರೆ ಯಾಕೆ ಮುಂಡಗೋಡದಾಗ ರಿಜಿಸ್ಟರ್ ಆದ್ರಿ?
ಅಲ್ಲ, ನೀವು ಅಡ್ರೆಸ್ ಯಾಕೆ ಚೇಂಜ್ ಮಾಡಿದ್ರಿ?
ಅಲ್ಲಿ ಶೂಟಿಗೆ ಹೋಗೋದು ಬರೋದು ಇತ್ತು ಸರ್. ನಾವು ಅಲ್ಲಿ ಶೂಟ್ ಎಲ್ಲ ಮಾಡೇವಿ ಸರ್, ಅದೆಲ್ಲ ನಾ ಅಪ್ಲೋಡು ಮಾಡೇನಿ ಸರ್ ನಿಮ್ಗೆ.
ಅಲ್ಲಲ್ಲ, ನಿಮ್ಗೆ ನೀವು ಮೇಡಮ್ ನೀವು ಇರೋದೆಲ್ಲ ಹುಬ್ಬಳ್ಳಿ ಧಾರವಾಡನಾಗ, ನೀವು ಅಲ್ಲೇ ಮದುವೆ ಆದ್ರೆ ಏನು ತಿಳ್ಕೊಬೇಕು ತಂದೆ ತಾಯಿ ಅಂತ?
ಅದೇ ಸರ್, ಈಗ ತಂದೆ
ಅಲ್ಲ, ಒಂದ್ ನಿಮಿಷ ಸರ್.
ಒಂದು ಒಂದು
ತಾಯಿ ಅಂದ್ರೆ
ಅಲ್ಲ
ನಿಮಿಷ, ಒಂದು ನಿಮಿಷ.
ಕ್ಲಾ
ಅಲ್ಲ, ಒಂದ್ ಒಂದ್ ನಿಮಿಷ, ಒಂದ್ ನಿಮಿಷ ದಯವಿಟ್ಟು.
ಹಾಂ ಹಾಂ ಹಾಂ
ಈಗ ಸಬ್ ರಿಜಿಸ್ಟರ್ ಮದುವೆಯಲ್ಲಿ ಅವ್ರು ಅಲ್ಲಿ ಯಾಕಾದ್ರು ಇಲ್ಲಿ ಯಾಕಾದ್ರು ಅನ್ನೋಂಥ ಪ್ರಶ್ನೆಗೇನಿದೆಲ್ಲ, ಇದು ಅವ್ರ ಚಾಯ್ಸ್. ಒಂದ್ ನಿಮಿಷ.
ಒಂದು ಒಂದು ನಿಮಿಷ ಸರ್,
ಒಂದು
ಈ ಇವತ್ತು
ಈಗ ಡಾಕ್ಯುಮೆಂಟ್ಸ್
ನಿಮಿಷ ಸರ್, ನಿಮ್ಮ ಜೊತೆ ಮಾತಾಡ್ತೀವಿ ಸರ್.
ಇವತ್ತು ಬಂದಿರೋ ಅಲ್ಲ, ಇವತ್ತು ಅವ್ರು ಬಂದಿರೋದು
ಫೇಕ್ ಡಾಕ್ಯುಮೆಂಟ್ಸ್ ಬಂದಿದ್ದು
ಸರ್, ಒಂದ್ ನಿಮಿಷ, ಒಂದ್ ನಿಮಿಷ ಸರ್.
ಇವತ್ತು ಅವ್ರು ಬಂದಿರೋದು
ಸರ್, ನಿಮ್ಮ ಜೊತೆ ಮಾತಾಡ್ತೀವಿ ಸರ್.
ಸರ್, ನಿಮ್ ಜೊತೆ ಈಗ ಮುಗಿಲಿ ಸರ್.
ಅಲ್ಲ ಅಲ್ಲ, ನನ್ನ ಜೊತೆ ಮಾತಾಡುವಂತೆ.
ಸರ್ ಸರ್ ಇವ್ರು ಮುಗಿಲಿ, ಮಾತಾಡ್ತೀವಿ
ಈಗ
ಸರ್. ಒಂದು ನಿಮಿಷ ಸರ್, ನೀವು
ಸರ್. ಒಂದ್ ನಿಮಿಷ
ನಿಮ್ಮ ಜೊತೆ
ಮಾತಾಡಂತೀರಿ ಸರ್, ನೀವು ಮಾತಾಡಂತೀರಿ
ಈಗ ಆ ಪ್ರಶ್ನೆಗೆಲ್ಲ ಉತ್ತರ
ಸರ್, ಇವ್ರು ಮುಗಿಲಿ ಸರ್.
ಸರ್, ನಿಮ್ಮದು ಸ್ಟೇಟ್ಮೆಂಟ್
ಕೊಡ್ಲೇಬೇಕಂತ ಏನು
ಸರ್,
ತೊಗೊಂತೀವಿ ಸರ್,
ಇದಿಲ್ಲ, ಪ್ರಶ್ನೆ
ನಿಮ್ದು ತಗೊಂತ
ಪ್ಲೀಸ್ ನಿಮ್ಮದು ತೊಗೊಂತೀವಿ.
ಸರ್, ಒಂದು ನಿಮಿಷ, ಒಂದು ನಿಮಿಷ ಮಾತಾಡಂತೀರಿ
ಸರ್, ನಿಮ್ದು ತಗೊಂತೆ. ಒಂದೇ ನಿಮಿಷ, ಇವ್ರು ಮುಗಿಲಿ, ಇವ್ರು
ನಿಮ್ದು
ಸರ್.
ಮುಗಿಲಿ.
ಏನಾಗಿದೆ?
ವಕೀಲ್ರು ಸರ್, ಅವ್ರದ್ದು ಮಾತಾಡಿದ್ರಿ, ಮಾತಾಡ್ತೇವೆ ಸರ್, ನಿಮ್ಮನ್ನ ಮಾತಾಡ್ಸ್ತೇವೆ ಮೇಡಮ್.
ಮೇಡಮ್, ನಿಮ್ಗೇನು ಪೊಲೀಸರು ತಮ್ಮನ್ನು ಮಾತಾಡಿಸ್ತೀವಿ ಸರ್.
ಅಲ್ಲ, ಮಾತಾಡಿಸೋ ಪ್ರಶ್ನೆ ಅಲ್ಲ.
ಅದ ಸರ್ ಏನು ಹೇಳಿದ್ದೆ ಸರ್ ನಾನು, ಈಗ ಅಲ್ಲೇ ಆಗ್ಬೇಕು ಇಲ್ಲೇ ಆಗ್ಬೇಕಂತ ಏನು ರೂಲ್ಸ್ ಇಲ್ಲ ಸರ್.
ಇಲ್ಲ, ಏನಾಗಿದೆ, ಒಂದಷ್ಟು ಪ್ರಶ್ನೆಗಳು ಉಟ್ಕೊಂಡಿದೆ, ಅದನ್ನ ಆ ಹೆಣ್ಮಗಳು ಕ್ಲಿಯರ್ ಮಾಡೋದು ಯಾವ ಸಮಸ್ಯೆನೂ ಇರೋದಿಲ್ಲ ಅಷ್ಟೇ.
ಸೊ ನಾವು ಅಲ್ಲಿ ಶೂಟಿಗೆ ಹೋಗೋದು ಬರೋದು ಇದ್ರ ಕಾರಣ ನಾವು ಅಲ್ಲೇ ಆಗ್ಬೇಕಾಯ್ತು ಸರ್.
ಲೋಗೋ ಹ್ಯಾಂಗ್ ಹಿಡಿತಿ?
ಮತ್ತೆ
ಸೊ ಇಲ್ಲೇ ಆಗ್ಬೇಕು ಅಲ್ಲೇ ಆಗ್ಬೇಕಂತ ರೂಲ್ಸ್
ಏನ್ರಿಪ್ಪ? ಹ್ಮ್
ಈಗ ಗಾಯತ್ರಿ ಅವ್ರಿಗೆ, ನೀವು ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ
ಹಾಂ
ಅಲ್ಲ ಸರ್, ಪೂರ ಮುಖನ ಮುಚ್ಚೈತಿ.
ಹಾಕ್ತಾ ಇದ್ದೀರಿ, ನಿಮಗೆ ಕಾಮೆಂಟ್ಗಳಲ್ಲಿ ಜೀವ ಬೆದರಿಕೆ ಬರ್ತಾ ಇದೆ. ಸೊ ಅದಕ್ಕೇನಾದ್ರೂ ಕಂಪ್ಲೇಂಟ್ ಕೊಡ್ತೀರಾ?
ಅದು ಪೊಲೀಸ್ ವತಿಯಿಂದ ನಂಗೆ ಪ್ರೊಟೆಕ್ಷನ್ ಬೇಕಂತ ಕೇಳ್ಕೊತೀನಿ ಸರ್. ನಾನು ಅದು ಸ್ಟೇಟ್ಮೆಂಟ್ ಕೊಟ್ಟು
ಅಲ್ಲ, ನಿಮ್ಮ ಹೆಸರು ಹೇಳಿ ವಿಡಿಯೋ ಮಾಡ್ತಾ ಇದ್ರಲ್ಲ, ಅವ್ರ ಬಗ್ಗೆ ಏನ್ ಏನ್ ಮಾಡ್ತಿದ್ನು?
ನಿಲ್ ತಗೋ ಕ್ಯಾಮ್ರಾ.
ಸರ್ ಹಂಗೆ ಮಾಡ್ಕೊಂತ ಹೋಗ್ತಾರೆ ಸರ್, ಅವ್ರಿಗೆಲ್ಲ ಆನ್ಸರ್ ಕೊಟ್ಕೊಂತ ಕುಂದ್ರಕ್ಕಾಗಲ್ಲ ರೀ ಸರ್.
ಜೀವ ಬೆದರಿಕೆ ಇದೆಯಾ ನಿಮಗೆ ಬೇರೆ ಯಾರ ಕಡೆಯಿಂದಾದ್ರು?
ಅದೇ ಇದೇ ಸರ್ ನಾ ಸ್ಟೇಟ್ಮೆಂಟ್ ಕೊಟ್ಟೇನಿ ಸರ್, ನಾ ಪೊಲೀಸ್ ಸ್ಟೇಷನಿಂದ ನಾ ಕೆ
ಯಾರಿಂದ ಇದೆ?
ಅಲ್ಲ ಮೇಡಮ್,
ಹಾಂ
ಯಾಕಂದ್ರೆ
ಅಂದ್ರೆ
ನೀವು ಪೊಲೀಸರಿಗೆ
ಆಡಿಯೋ ಒಳಗ
ಈಗ ನಿಮ್ಮ ತಂದೆ ತಾ- ಒಂದ್ ನಿಮಿಷ, ಈಗ ನಿಮ್ಮ ತಂದೆ ತಾಯಿ ಹೇಳ್ತಿರುವಂತ ಸ್ಟೇಟ್ಮೆಂಟ್ ಸುಳ್ಳು.
ಕಿರಿಕಿರಿ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೀರಲ್ಲ, ಯಾವ ರೀತಿ?
ಹಾಂ ಸರ್.
ನಿಮ್ಮ ತಂದೆ ತಾಯಿ ಸುಳ್ಳು.
ಹಾಂ
ನಿಮ್ಮ ತಂದೆ ತಾಯಿ ಹೇಳಿಕೆನೇ ಸುಳ್ಳು.
ಓಕೆ.
ಅಲ್ಲ ಮೇಡಮ್, ಈಗ ನಿಮ್ ತಾಯಿ
ಹ್ಞೂ ಈ ಕಿಡ್ನ್ಯಾಪ್ ಮಾಡ್ಯಾರ, ಆಮೇಲೆ ಫೋರ್ಸಬಲಿ ಕರ್ಕೊಂಡು ಹೋಗ್ಯಾರ ಅನ್ನೋದೆಲ್ಲ ಸುಳ್ಳು ಸುಳ್ಳು ಹೇಳ.
ಈ ಲೋಗೋ ಡೌನ್ ಮಾಡ್ರಿ.
ಈಗ ನಿಮ್ ತಾಯಿಯವ್ರ ಜೊತೆ ಒಂದು ಆಡಿಯೋ ಐತಿ ನಿಮ್ದ.
ಅದು
ನಿಮ್ ತಾಯಿಯವ್ರು ಹೇಳ್ತಾರ ಇಲ್ಲ ನಮ್ಗೆ ಎದುರ್ಸಾಕತ್ತಾರ, ಹೊಡ್ಯಾಕ್ ಬರಾಕತ್ತಾರ, ಈ ಈ ರೇಂಜಿಗೆ ಒಂದ್ ಮಾತಾಡ್ತಾರ.
ಸರ್, ನಿಮ್ಮ ಮೊಬೈಲ್ ಮೊಬೈಲ್.
ಅದೆಲ್ಲ ಕ್ಲಾರಿಟಿ ಅಲ್ಲೇ ಕೊಟ್ಟೇನಿ ಸರ್.
ಯಾರ ಏನಂತ?
Thank you.